ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಒಂದು ಕಂಪನಿಯ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ as usual company long term ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ಮೂಲಕ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ JSW energy. ₹703 trade ಆಗ್ತಿರುವಂತಹ stock. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 1.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಅಂತಾನೆ ಹೇಳ್ಬೋದು. ಜೊತೆಗೆ JSW ಅಥವಾ ಜಿಂದಾಲ್ ಗ್ರೂಪ್ಗೆ ಸಂಬಂಧಪಟ್ಟಂತಹ ಕಂಪನಿ. ಕಂಪನಿ ಬಗ್ಗೆ ಬಂದಿರುವಂತಹ ನ್ಯೂಸ್ ಏನು ಅನ್ನೋದನ್ನ ನಾವು ನೋಡೋದಾದ್ರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದೀನಿ. ಕಂಪನಿ 23ನೇ ತಾರೀಕು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಎಕ್ಸ್ಚೇಂಜಸ್ ಗಳಿಗೆ. ನೀವು ಇಲ್ಲಿ ನೋಡಬಹುದು, "Letter of award for 250 megawatt wind power project from Adani Electricity Mumbai Limited." ಕಂಪನಿಗೆ 250 ಮೆಗಾವ್ಯಾಟ್ ವಿಂಡ್ ಪವರ್ ಪ್ರಾಜೆಕ್ಟ್ ಸಿಕ್ಕಿದೆ, ಅದು ಅದಾನಿ ಎಲೆಕ್ಟ್ರಿಸಿಟಿ ಮುಂಬೈ ಲಿಮಿಟೆಡ್ ಇಂದ. ಇಲ್ಲಿ ನೋಡಬಹುದು, "This is to inform you that JSW Neo Energy Limited, a wholly owned subsidiary of the company, has received a letter of award for setting up a 250 megawatt grid connected wind power project from Adani Electricity Mumbai Limited against tariff based competitive bid." Through bidding procedure ಅಲ್ಲಿ ಕಂಪನಿ ಈ ಪ್ರಾಜೆಕ್ಟ್ ಅನ್ನ ಪಡ್ಕೊಂಡಿದೆ. 250 ಮೆಗಾವ್ಯಾಟ್ ಅಂದ್ರೆ ಅದೇನು ಸಣ್ಣ ನಂಬರ್ ಅಲ್ಲ. 250 ಮೆಗಾವ್ಯಾಟ್ ಸಾಮರ್ಥ್ಯದ ವಿಂಡ್ ಎನರ್ಜಿ ಪ್ಲಾಂಟ್ ಅನ್ನ ಸೆಟ್ ಮಾಡುವಂತ ಆರ್ಡರ್ ಇದು. ಹಾಗೆ ಕಂಪನಿ ಬಗ್ಗೆ ಇಲ್ಲಿ ಇನ್ನೂ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಬೇಕಿದ್ರೆ ಓದ್ಕೊಳ್ಬಹುದು. ಹಾಗೆ JSW energy ಬಗ್ಗೆ ಕೂಡ ಒಂದಷ್ಟು ವಿಚಾರಗಳಿದೆ ಇಲ್ಲಿ. ಈ ಪ್ರಾಜೆಕ್ಟ್ ನ ಮೂಲಕ ಕಂಪನಿಯ ಕೆಪಾಸಿಟಿ ನೋಡಬಹುದು, ಇನ್ಕ್ರೀಸ್ ಟು 17 ಗಿಗಾವ್ಯಾಟ್. ಅಂದ್ರೆ ಈ 250 ಮೆಗಾವ್ಯಾಟ್ ಪ್ರಾಜೆಕ್ಟ್ ಮೂಲಕ ಕಂಪನಿಯ ಟೋಟಲ್ ಜನರೇಷನ್ ಕೆಪಾಸಿಟಿ 17 ಗಿಗಾವ್ಯಾಟ್ ಕೆಪಾಸಿಟಿಯನ್ನ ತಲುಪಿದೆ. ಹಾಗೆ ಇದರಲ್ಲಿ total locked in wind capacity of 4.7 gigawatt, 4.7 gigawatt wind power capacity ಇರುತ್ತೆ. ಹಾಗೆ current installed wind capacity standing at 2.0 gigawatt. ಅಂದ್ರೆ 2 ಗಿಗಾವ್ಯಾಟ್ ಈಗಾಗಲೇ ಇನ್ಸ್ಟಾಲ್ ಆಗಿದೆ, ಇನ್ನು 2.7 ಗಿಗಾವ್ಯಾಟ್ ಮುಂದೆ ದಿನಗಳಲ್ಲಿ ಇನ್ಸ್ಟಾಲ್ ಆಗುತ್ತೆ. ಹಾಗೆ ನೋಡಬಹುದು, "Company expects to have installed generation capacity of 10 gigawatt by FY 25 from 7.5 gigawatt currently." ಈಗ 7.5 ಗಿಗಾವ್ಯಾಟ್ ಇನ್ಸ್ಟಾಲ್ಡ್ ಕೆಪಾಸಿಟಿ ಇದೆ JSW ಎನರ್ಜಿದು. ಅದನ್ನ ಈ ವರ್ಷದ ಅಂತ್ಯಕ್ಕೆ, ಅಂದ್ರೆ ಫೈನಾನ್ಷಿಯಲ್ ಇಯರ್ 2025ರ ಅಂತ್ಯಕ್ಕೆ 10 ಗಿಗಾವ್ಯಾಟ್ ತಲುಪಿಸುವಂತ ಪ್ಲಾನ್ ಕೂಡ ಹಾಕೊಂಡಿದೆ. ಹಾಗೆ ನೋಡಬಹುದು, "The company aims to reach 20 gigawatt generation capacity and 40 gigawatt energy storage capacity before 2030." 2030 target ತುಂಬಾನೇ ಹ್ಯೂಜ್ ಇದೆ ಅಂತ ಹೇಳ್ಬೋದು. ಈಗ ಇರುವಂತದ್ದು ಜಸ್ಟ್ 7.5 ಗಿಗಾವ್ಯಾಟ್ ಸಾಮರ್ಥ್ಯ. ಈ ವರ್ಷದ ಅಂತ್ಯಕ್ಕೆ 10 ಗಿಗಾವ್ಯಾಟ್ಗೆ ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಇದೆ.
ಹಾಗೆ 2030ರಷ್ಟಲ್ಲಿ ನೋಡಬಹುದು, 20 ಗಿಗಾವ್ಯಾಟ್ ಜನರೇಷನ್ ಕೆಪಾಸಿಟಿ, ಹಾಗೆ 40 gigawatt hour energy storage capacity build ಮಾಡಬೇಕು ಅನ್ನೋದು ಕಂಪನಿಯ ಪ್ಲಾನ್. ಸೊ ಬಿಗ್ ಪ್ಲಾನ್ ಅನ್ನ ಕಂಪನಿ ಮುಂದೆ ಇಟ್ಕೊಂಡಿದೆ. ಇನ್ ಕೇಸ್ ಈ ಪ್ಲಾನ್ ಅನ್ನ ಅಚೀವ್ ಮಾಡಿದ್ರೆ ಖಂಡಿತ ಈ ಕಂಪನಿ ಶೇರ್ ಹೋಲ್ಡರ್ಸ್ ಕೂಡ ತುಂಬಾ ಒಳ್ಳೆ ರಿವಾರ್ಡ್ ಅನ್ನ ಕೊಡುತ್ತೆ ರಿಟರ್ನ್ಸ್ ನ ಮೂಲಕ. ಹಾಗೆ ನೋಡಬಹುದು, JSW Energy has set an ambitious target of achieving carbon neutrality by 2050. 2050ರಷ್ಟರಲ್ಲಿ carbon neutrality ಕೂಡ ಅಚೀವ್ ಮಾಡಬೇಕು ಅನ್ನೋದು ಕಂಪನಿಯ ಟಾರ್ಗೆಟ್ ಆಗಿದೆ. ಖಂಡಿತ 2030 ಒಳ್ಳೆ ಟಾರ್ಗೆಟ್ ಇದೆ. ಸೊ ಈ ಟಾರ್ಗೆಟ್ ಅನ್ನ ಅಚೀವ್ ಮಾಡಿದ್ರೆ ಕಂಪನಿ ಖಂಡಿತ ಸ್ಟಾಕ್ ಪ್ರೈಸ್ ಕೂಡ ತುಂಬಾ ಚೆನ್ನಾಗಿ ಅಪ್ರಿಶಿಯೇಟ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ ಕಂಪನಿಯಲ್ಲಿ. ಹಾಗೆ ಕಂಪನಿ ಮುಂದಿನ ದಿನಗಳಲ್ಲಿ ಬರುವಂತ ರಿಸ್ಕ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವು ಬೇಕಿದ್ರೆ ಈ ಪ್ಯಾರಾಗ್ರಾಫ್ ಅನ್ನು ಓದ್ಕೊಳ್ಬಹುದು. ಸಾಕಷ್ಟು ಪಾಯಿಂಟ್ಸ್ ಅನ್ನು ಅವರು ಲಿಸ್ಟ್ ಮಾಡಿದ್ದಾರೆ. ಇವುಗಳು ಅವರಿಗೆ ಇರುವಂತ ಅಡ್ಡಿ ಬಿಸ್ನೆಸ್ ಗೆ, forward looking and cautionary statements. ಇಲ್ಲೇ ನೋಡಬಹುದು, which involves number of risks and uncertainties that could cause actual results to differ materially from those such forward looking statements. So ಈ ಪ್ಯಾರಾಗ್ರಾಫ್ ಬೇಕಿದ್ರೆ ಓದ್ಕೊಳ್ಬಹುದು. ಅಲ್ಲಿರುವಂತಹ ಚಾಲೆಂಜಸ್ ಅನ್ನು ಕೂಡ ಕಂಪನಿ ಮೆನ್ಷನ್ ಮಾಡಿದೆ. ಅಬ್ವಿಯಸ್ಲಿ ನೀವು ಎಲ್ಲೇ ಹೋದ್ರು, ಯಾವುದೇ ಕಂಪನಿಗೆ ಹೋದ್ರು ಚಾಲೆಂಜಸ್ ಇದ್ದೇ ಇರುತ್ತೆ. ಆ ಚಾಲೆಂಜಸ್ ಅನ್ನ ಫೇಸ್ ಮಾಡಿ ಎಷ್ಟರ ಮಟ್ಟಿಗೆ ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ, ಅದು ಆ ಕಂಪನಿಯ ಫ್ಯೂಚರ್ ಅನ್ನ ಡಿಪೆಂಡ್ ಮಾಡುತ್ತೆ. ಸೊ ನೀವು ಇದೇ ಕಂಪನಿ ಅಂತಲ್ಲ, ಯಾವುದೇ ಕಂಪನಿಗಳನ್ನ ತಗೊಂಡ್ರು ಅಲ್ಲಿ ಅಪರ್ಚುನಿಟೀಸ್ ಕೂಡ ಇರುತ್ತೆ, at the same time threats ಕೂಡ ಇರುತ್ತೆ. So ಯಾವ ಥ್ರೆಟ್ಸ್ ಅನ್ನ ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡ್ತಾರೋ ಅವರು ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ತಾರೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ಲಿಕ್ಕೆ ಕಾರಣ ಆಗ್ತಾರೆ ಶೇರ್ ಹೋಲ್ಡರ್ಸ್ಗೆ. ಅದೇ ರೀತಿ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ ಕಂಪನಿಯಿಂದ. ಸೊ 2030 ಟಾರ್ಗೆಟ್ ತುಂಬಾನೇ ಚೆನ್ನಾಗಿದೆ. ಇನ್ ಕೇಸ್ ಅಚೀವ್ ಮಾಡಿದ್ರೆ ಖಂಡಿತ ಈ ಸ್ಟಾಕ್ ಶೇರ್ ಹೋಲ್ಡರ್ಸ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. 20 ಗಿಗಾವ್ಯಾಟ್ ತಲುಪ್ತಾರೋ ಇಲ್ವೋ, ಅಟ್ಲೀಸ್ಟ್ 15 ಆದ್ರೂ ತಲುಪಿದ್ರು ಕೂಡ it's a well deserved ಅಂತಾನೆ ಹೇಳ್ಬೋದು ಕಂಪನಿಗೆ. ಬಟ್ ಟಾರ್ಗೆಟ್ ಅನ್ನ ರೀಚ್ ಮಾಡೋಕೆ ಸತತ ಪ್ರಯತ್ನ ಇದ್ದೇ ಇರುತ್ತೆ ಕಂಪನಿ ಕಡೆಯಿಂದ. ಅದನ್ನ ಬೀಟ್ ಮಾಡಿ ಮುಂದೆ ಹೋದ್ರಂತೂ ಇನ್ನೂ ಒಳ್ಳೆ ಪಾಸಿಟಿವ್ ನ್ಯೂಸ್ ಆಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಹಾಗಾದ್ರೆ ಕಂಪನಿ ಹೇಗಿದೆ? ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ಇದೇ ರೀತಿ ಆರ್ಡರ್ಗಳು ಸಿಕ್ಕಾಗ ಮಾರ್ಕೆಟ್ ಕ್ಯಾಪ್ ಅಂತೂ ತುಂಬಾ ಚೆನ್ನಾಗಿದೆ, 1.2 ಲಕ್ಷ ಕೋಟಿ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ 103% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ಡಬಲ್ ಆಗಿದೆ ಇನ್ವೆಸ್ಟ್ಮೆಂಟ್. ಹಾಗೆ ಹೈಯಿಂದ ಸ್ವಲ್ಪ ಡೌನ್ ಕೂಡ ಆಗಿದೆ ಸ್ಟಾಕ್. ಆಬ್ವಿಯಸ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟ ಮೇಲೆ ಈ ರೀತಿ ಪರ್ಫಾರ್ಮೆನ್ಸ್ ಬರಲೇಬೇಕು, ಬರೋದು ಒಳ್ಳೇದು ಕೂಡ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 939%. ಹಾಗೆ ಇಲ್ಲೂ ನೋಡಬಹುದು, ಅಕ್ಟೋಬರ್ 2021ರಿಂದ ಟಿಲ್ ಜುಲೈ 2023 ವರೆಗೂ ಆಲ್ಮೋಸ್ಟ್ ನಿಯರ್ಲಿ 2 ಇಯರ್ಸ್ ಅಂತಾನೆ ಹೇಳ್ಬೋದು. ಒಂದ್ 2-3 ತಿಂಗಳು ಕಡಿಮೆ ಅಥವಾ 1.5 ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ಎಂತ ರಿಟರ್ನ್ಸ್ ಇರಲೇ ಇಲ್ಲ, ಡೌನ್ ಇತ್ತು ಪರ್ಫಾರ್ಮೆನ್ಸ್. ಆನಂತರ ಸ್ಟ್ರಾಂಗ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಒಳ್ಳೆ ರ್ಯಾಲಿ ಇಲ್ಲಿ ಬಂದಿತ್ತು, ಹಾಗಾಗಿ ಇಲ್ಲಿ ಕನ್ಸಾಲಿಡೇಟ್ ಆಯ್ತು ಅಥವಾ ಡೌನ್ ಆಯ್ತು. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತು. ಕಂಪನಿಯ ಬಿಸ್ನೆಸ್ ಗಳು ಚೆನ್ನಾಗಿ ನಡೀತಿದ್ರೆ ಖಂಡಿತ ಕಂಪನಿಗಳು ಕಮ್ ಬ್ಯಾಕ್ ಮಾಡ್ತವೆ. ಯಾಕಂದ್ರೆ ಇದು ಒಂದು ದೊಡ್ಡ ಕಾಂಗ್ಲೋಮರೇಟ್ ಗ್ರೂಪ್ ಗೆ ಸಂಬಂಧಪಟ್ಟಂತ ಕಂಪನಿ, ಯಾವುದೋ ಸಣ್ಣ ಪುಟ್ಟ ಕಂಪನಿ ಅಲ್ಲ. ಜಿಂದಾಲ್ ಗ್ರೂಪ್ ತುಂಬಾ ದೊಡ್ಡ ಗ್ರೂಪ್. ಹಾಗಾಗಿ ಇಂಥ ಕಡೆ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಪೇಷನ್ಸ್ ಅನ್ನ ಕಾಯ್ಕೊಳ್ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಟಿಲ್ 2020 ವರೆಗೂ ಈ ಸೆಕ್ಟರ್ ಅಲ್ಲಿ ಯಾವುದೇ ರೀತಿಯ ಗ್ರೋತ್ ಇರಲೇ ಇಲ್ಲ. ನೀವು ಯಾವುದೇ ಪವರ್ ಸೆಕ್ಟರ್ನ ಸ್ಟಾಕ್ ಅನ್ನ ತೆಗೆದು ನೋಡಿ, ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ, ಫ್ಲಾಟ್ ಪರ್ಫಾರ್ಮೆನ್ಸ್. ಬಟ್ 2020ರ ನಂತರ ಈ ಸ್ಟಾಕ್ಗಳಲ್ಲಿ ರಾಕೆಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. Because ಸರ್ಕಾರದ ಗಮನ ಈ ಸೆಕ್ಟರ್ ಕಡೆ ಹರಿತು, ಜೊತೆಗೆ ಪವರ್ ಡಿಮಾಂಡ್ ಕೂಡ ಅಷ್ಟೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಗ್ರೀನ್ ಎನರ್ಜಿ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು ಈ ಸೆಕ್ಟರ್ಗೆ. ಯಾವಾಗ ಕ್ಲೀನ್ ಎನರ್ಜಿ, ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಸರ್ಕಾರಗಳ ಗಮನ ಶುರುವಾಯ್ತು, ಈ ಸೆಕ್ಟರ್ ಅಲ್ಲಿ ದೊಡ್ಡ ಬದಲಾವಣೆಗಳು ಬರ್ಲಿಕ್ಕೆ ಶುರುವಾಯಿತು. ಆ ನಂತರನೇ ಈ ರೀತಿಯ ರ್ಯಾಲಿ ಸ್ಟಾಕ್ಗಳಲ್ಲಿ ಬಂದಿರೋದು ನೋಡಬಹುದು. 1072% rally 2020 October ಇಂದ ಆಗಸ್ಟ್ 2024 ವರೆಗೂ. ಅರೌಂಡ್ 3 ಟು 4 ಇಯರ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸೆಕ್ಟರ್ ನ ಸ್ಟಾಕ್ಗಳು ಕೊಟ್ಟಿದ್ದಾವೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, 13,470 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಡೇಟಾ ನೋಡಿದ್ರೆ ಗ್ರೋಯಿಂಗ್ ಮಾಡಲ್ ಇದೆ ರಿಸರ್ವ್ಸ್ ನೋಡಬಹುದು. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ ಇದೆ, 4400 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 2563 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 830 ಕೋಟಿ ಕ್ಯಾಶ್ ಕೂಡ ಕಂಪನಿಯ ಕೈಯಲ್ಲಿದೆ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ, ಅದೊಂದು ಇಂಪಾರ್ಟೆಂಟ್ ಪಾಯಿಂಟ್. ಬಟ್ ಸಾಲ ಇದೆ ಅಂದ ತಕ್ಷಣ ಅದಕ್ಕಾಗಿ ಭಯ ಪಡುವಂತದ್ದೇನಿಲ್ಲ. ಕಂಪನಿ ಪ್ರಾಫಿಟಬಲ್ ಇದ್ರೆ ಸಾಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಪ್ಲೆಡ್ಜ್ ಅನ್ನು ಕೂಡ ನೋಡಬಹುದು. 69% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ 9.5% ಸ್ಟೇಕ್ ಅನ್ನು ಪ್ಲೆಡ್ಜ್ ಮಾಡಿದ್ದಾರೆ ಪ್ರಮೋಟರ್ಸ್. 9.5% ಮ್ಯಾನೇಜಬಲ್ ಅಂತಾನೆ ಹೇಳ್ಬೋದು. ಎನಿಥಿಂಗ್ ಅಬೌವ್ 25% ಸ್ವಲ್ಪ ಕನ್ಸರ್ನಿಂಗ್ ಇರುತ್ತೆ. ಬಟ್ ಬಿಲೋ 25% ಅಂದ್ರೆ ಸೊ ಓಕೆ ಅಂತಾನೆ ಕನ್ಸಿಡರ್ ಮಾಡಬಹುದು. ಬಟ್ ಇದಕ್ಕೆ ಯಾವುದೇ ರೀತಿಯ ರಿಟರ್ನ್ ರೂಲ್ ಇಲ್ಲ. Still, as a basic rules, up to 25% okay ಅಂತ ಹೇಳ್ಬೋದು. ಬಟ್ 25% ಏನಿಲ್ಲ, ಜಸ್ಟ್ 9.56% ಇದೆ. ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡೋದಾದ್ರೆ, 2013ರಿಂದ ಡೇಟಾ ಇದೆ ನೋಡಬಹುದು. 8800, 8600, 9300, 9800, 8200, 8000. ಸೊ ಅಂದ್ರೆ ಇಲ್ಲಿ 6 ಇಯರ್ಸ್ ಡೇಟಾ ನೋಡಿದ್ರೆ ಯಾವುದೇ ರೀತಿಯ ಬಿಗ್ ಚೇಂಜಸ್ ಇಲ್ಲ. 8000, 9000 ರೇಂಜ್ ಅಲ್ಲೇ ಕನ್ಸಾಲಿಡೇಟ್ ಆಗಿದೆ. ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ನೋಡಬಹುದು ನೀವು ಇಲ್ಲಿ ಅದೇ ರೀತಿ ಪರ್ಫಾರ್ಮೆನ್ಸ್. ಯಾಕಂದ್ರೆ ಅಲ್ಲೇನು ಚೇಂಜಸ್ ಆಗಿಲ್ಲ, ಬಿಸ್ನೆಸ್ ವೈಸ್ ಗ್ರೋತ್ ಇಲ್ಲ, ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಒನ್ಸ್ 2019ರಿಂದ ಗ್ರೋತ್ ಶುರುವಾಯ್ತು. ಬಟ್ ಮತ್ತೆ 20ರಲ್ಲಿ, 21ರಲ್ಲಿ ಕೋವಿಡ್ ಇಂಪ್ಯಾಕ್ಟ್ ಚೆನ್ನಾಗಿ ಆಯ್ತು. ಹಾಗಾಗಿ ಮತ್ತೆ again business down performance. But 21ರಲ್ಲಿ green energy concept ಮುನ್ನೆಲೆಗೆ ಬಂತು. 21ರಿಂದ ಕೂಡ ತುಂಬಾ ಚೆನ್ನಾಗಿ ಸ್ಟಾಕ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಶುರುವಾಯಿತು. 22ರಲ್ಲಿ ಸ್ವಲ್ಪ ಕಮ್ ಬ್ಯಾಕ್ ಮಾಡ್ತು. 23 ತುಂಬಾನೇ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು. 24 ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂತು. ಈಗ TTM ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಲಾಸ್ಟ್ 3 ಇಯರ್ಸ್ ಅಲ್ಲಿ ಕಂಪನಿ ಚೆನ್ನಾಗಿ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಅದರ ಲಾಭ ಈಗಾಗಲೇ ಶೇರ್ ಕೂಡ ಅಪ್ರಿಶಿಯೇಟ್ ಆಗಿದೆ, ಶೇರ್ ಪ್ರೈಸ್ ಕೂಡ. ನಂತರ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಇಲ್ಲಿ ನೋಡಬಹುದು ಏರಿಳಿತಗಳು ಯಾವ ರೀತಿ ಇತ್ತು ಅಂತ. ನಂತರ 1743, 1480, 1725, ಈಗ 1968ಕ್ಕೆ ಬಂದು ನಿಂತಿದೆ. ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಗಳಿಸ್ತಿದೆ. ರಿಟರ್ನ್ ಆನ್ ಎಕ್ವಿಟಿ ಡಿಜಿಟಲ್ ಇದೆ ಅಂತ ದೊಡ್ಡ ನಂಬರ್ಸ್ ಏನಲ್ಲ. CAGR ಚೆನ್ನಾಗಿದೆ. ಇತ್ತೀಚಿನ ಒಳ್ಳೆ ರ್ಯಾಲಿ CAGR ಅನ್ನ ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾ ಇದೆ.
ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಇಂಪ್ರೂವ್ಮೆಂಟ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ 10 ಇಯರ್ಸ್, 5 ಇಯರ್ಸ್ ನೋಡಬಹುದು ನೀವು ಇಲ್ಲಿ 5%, 3% ಇತ್ತು. ಯಾಕಂದ್ರೆ ಅಲ್ಲೇ ಹಿಂದೆ ಮುಂದೆ ಆಡ್ತಾ ಇತ್ತು. ಹಂಗಾಗಿ 10 ಇಯರ್ಸ್, 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ನಂಬರ್ಸ್ ಇಲ್ಲ. ಬಟ್ 3 ಇಯರ್ಸ್ ಅಂಡ್ TTM ತುಂಬಾ ಚೆನ್ನಾಗಿ ಗ್ರೋತ್ ಕೂಡ ಕಂಡು ಬರ್ತಾ ಇದೆ. ಇದೇ ರೀತಿ ಗ್ರೋತ್ ಪೇಸ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಕಂಪನಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 69% ಪ್ರಮೋಟರ್ ಹೋಲ್ಡಿಂಗ್ ಇದೆ. DIIs 9.21% ಇದ್ದಾರೆ. FIIs 15.37% ಇದ್ದಾರೆ. ಹಾಗೆ ಪಬ್ಲಿಕ್ ಅರೌಂಡ್ 6% ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. FIIs ನೋಡಬಹುದು, 8.37 ಇಂದ 15.37ಗೆ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಅರೌಂಡ್ 7% ಸ್ಟೇಕ್ ಅನ್ನ ಈ ಕ್ವಾರ್ಟರ್ ಅಲ್ಲಿ ತಗೊಂಡಿದ್ದಾರೆ FIIs. So decent share holding pattern ಇದೆ. Up to 25% FIIs, DIIs holding ಇದೆ. ಮೆಜಾರಿಟಿ ಪ್ರಮೋಟರ್ಸ್ ಇದ್ದಾರೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಇನ್ ಕೇಸ್ ಈ ಕಂಪನಿ ಏನ್ ಟಾರ್ಗೆಟ್ ಹಾಕೊಂಡಿದೆ, ಆ ಟಾರ್ಗೆಟ್ ಅನ್ನ ಅಚೀವ್ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಅಚೀವ್ ಮಾಡಿದ್ರೆ ಖಂಡಿತ ನಾವಿಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಆರ್ಡರ್ಗಳು ಕೂಡ ಒಳ್ಳೆ ಪ್ರಮಾಣದಲ್ಲಿ ಸಿಗ್ತಾ ಇದಾವೆ ಇತ್ತೀಚಿನ ದಿನಗಳಲ್ಲಿ. ನಾನು ಕೂಡ ಸಾಕಷ್ಟು ಸಲ ಈ ಕಂಪನಿಯ ಬಗ್ಗೆ ಹಾಗೂ ಆರ್ಡರ್ಸ್ ನ ಬಗ್ಗೆ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಆರ್ಡರ್ ಪೈಪ್ ಲೈನ್ ಕೂಡ ಇದೇ ರೀತಿ ಕಂಟಿನ್ಯೂ ಆಗಿ ಕಂಪನಿ ತನ್ನ ಟಾರ್ಗೆಟ್ ಅನ್ನು ಅಚೀವ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಖಂಡಿತ ಇಲ್ಲೂ ಕೂಡ ಜನರೇಟ್ ಆಗುವ ಎಲ್ಲ ಲಕ್ಷಣ ಇದೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಕಂಪನಿ ಈ ಎಲ್ಲ ಟಾರ್ಗೆಟ್ ಗಳನ್ನ ಅಚೀವ್ ಮಾಡುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಇನ್ನೂ ಡೀಟೇಲ್ ಆಗಿ ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಆನಂತರ ಡಿಸಿಷನ್ ಕೂಡ ತಗೊಳ್ಬಹುದು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.